ಅವ್ರು ಹೇಳ್ತಾರಲ್ಲ, ಆನ್ ಕ್ಯಾಮ್ರಾ ಬೇರೆ ಆಫ್ ಕ್ಯಾಮ್ರಾ ಬೇರೆ, ಸತ್ಯ. ಅಂದರೆ ಕ್ವಶನ್ಸ್ ಕಟ್ ಮಾಡು ಅಂತಾರೆ, ಕೆಲವೊಂದು ಸಲ ರೆಕಾರ್ಡಿಂಗ್ ಆದಮೇಲೆ ಅದೊಂದು ಆನ್ಸರೇ ಕಟ್ ಮಾಡಿಬಿಡಿ ಅಂತಾರೆ.
ಹಾಂ,
ಕಂಡೀಷನ್ನು ಮೋದಿ ಬಗ್ಗೆ ಕೇಳಲೇಬಾರದು ನೀವು ಅಂತ.
ನೀವು ಪೊಲಿಟಿಷಿಯನ್ಸ್ಗಳ ಮೇಲೆ ಮಾತ್ರ ರಾಂಗ್ ಆಗೋದು, ಆನ್ಸರ್ಸ್ ಎಲ್ಲ. ನಿಮಗೆ ಮೋದಿ ಅಂದರೆ ತುಂಬ ಇಷ್ಟ?
ಇಲ್ಲ. ಸುನಾಮಿ ಸಂತ್ರಸ್ತರಿಗೆ ಅಂತ ದುಡ್ಡು ಸಂಗ್ರಹಿಸಿ ಒರಿಸ್ಸಾದ ಕಡೆ ಹೋದಳು, ವಾಪಸ್ ಬಂದವಳ ಮುಖದಲ್ಲಿ ಉಂಡ ಹೆಬ್ಬಾವಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾನು. He liked it so much. ಅಂದರೆ ಏ ನೋಡ್ರು ಹೆಂಗೆ ಬರ್ದಿದ್ದಾನೆ ಇವನು, ಹೆಂಗೆ ಬರ್ದಿದ್ದಾನೆ ಇವನು ಅಂತ, ಉಂಡ ಹೆಬ್ಬಾವಿನ ಕಳೆ ಏನು ಮಾಡಿದ್ರು ಕೇಸ್ ಹಾಕೋಕ್ಕಾಗಲ್ಲ ಇದ್ರ ಮೇಲೆ ಅಂತ ಅವರ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್, ಈ ಸಿನಿಮಾ ಹಾಡು ಗೀಡು ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದೆಯಾ? ಸಂಭಾಷಣೆ, ಡೈಲಾಗ್ಸು?
ಅವಾಗ ಕೇಳ್ತಿರ್ತೀನಿ. ಅಂದರೆ
ಹೌದಾ? ಇತ್ತೀಚೆಗೆ ತುಂಬ ಇಷ್ಟ ಆಗಿದ್ದ ಹಾಡು ಯಾವುದು?
ಇತ್ತೀಚಿಂದು ಅಂತಲ್ಲ, ಯೋಗರಾಜ್ ಭಟ್ರ ಸಾಹಿತ್ಯ ನಂಗೆ ಭಾಳ ಇಷ್ಟ ಕನ್ನಡದಲ್ಲಿ.
ಹಾಂ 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 ಯೋಗರಾಜ್ ಭಟ್ರ ಸಾಹಿತ್ಯ.
ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ,
ನಾಚಿಕೆ ನಮ್ಮ ಜೊತೆ ಠೂ ಬಿಟ್ಟಿದೆ.
ಹಾಂ ಹಾಂ ನೀವು ಬರವಣಿಗೆ ತಜ್ಞರಾಗಿರೋದ್ರಿಂದ ಮೋಸ್ಟ್ಲಿ ತುಂಬ ಸಾಹಿತ್ಯನ ಅರ್ಥ ಮಾಡ್ಕೋತೀರಾ ಅನ್ಸುತ್ತೆ.
ಭಾಳ ಭಾಳ ಇಷ್ಟ ಆಗಿರೋ ಹಾಡನ್ನು. ಸಾ ಅಂದರೆ ಎಸ್, ಮ್ಯೂಸಿಕ್ಗಿಂತ ನಂಗೆ ಸಾಹಿತ್ಯ ಅಟ್ರಾಕ್ಟ್ ಮಾಡುತ್ತೆ.
ಹಾಂ ಹೌದು. ನಿಮ್ಮ ಪ್ರಕಾರ ಕನ್ನಡ ಸಿನಿಮಾ ಥಿಯೇಟರ್ಗೆ ಯಾಕೆ ಬರ್ತಿಲ್ಲ?
ಇಲ್ಲಪ್ಪ, ಕಂಟೆಂಟ್ ಚೆನ್ನಾಗಿದ್ರು ಬರ್ತಾರೆ.
ಹಾಂ
ನನಗೆ ಅಂದರೆ ಭಾಳ ಜನ ಹೇಳ್ತಾರೆ ನ್ಯೂಸ್ ಚಾನಲ್ ನೋಡೋದು ಕಡಿಮೆ ಆಗಿದೆ. ಒಳ್ಳೆ ನ್ಯೂಸ್ ಕೊಟ್ಟರೆ ಜನ ನೋಡ್ತಾರೆ, ಚೆನ್ನಾಗಿ ನ್ಯೂಸ್ ಕೊಟ್ಟರೆ ನೋಡ್ತಾರೆ.
ಹಾಂ ಹಾಂ
ಹಂಗೆ ಸಿನಿಮಾನು ಒಳ್ಳೆ ಸಿನಿಮಾ ಬಂದರೆ, ಈಗ ಕಾಂತಾರ
ಹ್ಞೂ
ನನಗೆ News Hour ಸ್ಪೆಷಲಿಗೆ ನಾನು ಫಸ್ಟ್ ನಾನ್ ಪೊಲಿಟಿಕಲ್ ಗೆಸ್ಟ್ ಅಂತ ಕರೆಸಿದ್ದೆ ರಿಷಬ್ ಶೆಟ್ಟರ್.
ಹ್ಞೂ
ಅದು ನೋಡಲೇಬೇಕು ಅಂತ, ಅಂದರೆ ರಿಷಬ್ ಶೆಟ್ಟರ್ನ ಶೋ ಕರೆಸ್ಬೇಕು ಅಂಥೇಳಿ ಕಾಂತಾರನ ಲಾಸ್ಟ್ ಶೋಗೆ ಹೋಗಿ ನೋಡಿ ಅವ್ರನ್ನ ಲೈನಪ್ ಮಾಡ್ಕೊಂಡು ಹಂಗೆ ಕರೆಸಿದ್ದು.
ಹಾಂ ಹಾಂ
ಒಳ್ಳೆ ಕಂಟೆಂಟ್ ಇದ್ದರೆ ಡೆಫಿನೆಟ್ಲಿ ನೋಡ್ತಾರೆ.
ಹೌದು.
ಹಂಗೆ ನಾನು ಒಂದು ಸಿರೀಸ್ ಸಿನಿಮಾ ನೋಡ್ಬಿಟ್ಟೆ ಕನ್ನಡದಲ್ಲಿ ಇನ್ನು ಹಿಂದೆ, ನಾನು ಇತ್ತೀಚಿಂದ ಹೇಳ್ತಿಲ್ಲ, ಹಿಂದೆ ಸೀರೀಸ್ ಆಫ್ ಸಿನಿಮಾ ನೋಡಿದೆ.
ಹ್ಞೂ ಸೊ ಈ ನ್ಯೂಸ್ ರೀಡರ್ಸ್ಗೆ ಸರ್, ನಿಮಗೆ ಒಂದಷ್ಟು ಸವಾಲುಗಳಿರುತ್ತೆ.
ಹ್ಞೂ
ಎಸ್ಪೆಷಲಿ ನೀವು ಚೀಫ್ ಎಡಿಟರು, ಸುವರ್ಣ ನ್ಯೂಸ್ನ ಮುಖ್ಯಸ್ಥರು, ನೀವು ಕಂಟೆಂಟ್ ಹೆಡ್ಡು, ಆ ಥರ ಇರುತ್ತೆ ನಿಮಗೆಲ್ಲ. ನಿಮ್ಮ ಮೇಲೆ ಕೇಸ್ಗಳು ಇದ್ದೇ ಇರುತ್ತೆ ಯಾವುದಾದ್ರೂ ಒಂದು. ಮತ್ತು ಯಾರೋ ಒಬ್ರು ಪೊಲಿಟಿಷಿಯನ್ ಬರ್ತಾರೆ, ಏಯ್ ಈ ಕ್ವಶನ್ ಹಾಕ್ಬೇಡಮ್ಮ, ಈ ಕ್ವಶನೇ ಕಟ್ ಮಾಡ್ಬಿಡು, ಈ ಥರದ್ದೆಲ್ಲ ಹೇಳಿರೋದು ಉಂಟಾ?
ಆಗತ್ತೆ ಆಗತ್ತೆ.
ಹೌದಾ?
ಅಂದರೆ ಕ್ವಶನ್ಸ್ ಕಟ್ ಮಾಡು ಅಂತಾರೆ, ಕೆಲವೊಂದು ಸಲ ರೆಕಾರ್ಡಿಂಗ್ ಆದಮೇಲೆ ಅದೊಂದು ಆನ್ಸರೇ ಕಟ್ ಮಾಡಿಬಿಡಿ ಅಂತಾರೆ,
ಹಾಂ ಹಾಂ ಹೌದಾ?
ಕೆಲವೊಂದು ಸಲ ಶೋಗೆ ಬರುವಾಗಲೇ ಕಂಡೀಷನ್ಸ್ ಹಾಕ್ತಾರೆ, ಈ ಸಬ್ಜೆಕ್ಟು ಟಚ್ ಮಾಡಬೇಡಿ ಅಂತಾರೆ.
ಹಾಂ ಹಾಂ
ಅನಿವಾರ್ಯ ಅಂದರೆ ಕೆಲವೊಂದು ಸಲ ಆ ವ್ಯಕ್ತಿ ಬೇಕಾಗಿರುತ್ತೆ ನಮ್ಮ ಸ್ಟುಡಿಯೋದಲ್ಲಿ, ಆ ಥರ ಆಗಿರೋದಿದೆ
ಹ್ಞೂ ಸೊ ಅವಾಗ ಕಟ್ ಮಾಡಲೇಬೇಕಾಗಿ ಬರುತ್ತೆ.
ಅನಿವಾರ್ಯ. ಅಂದರೆ ಭಾಳ ಚೆನ್ನಾಗಿ ಬಂದಿರುತ್ತೆ ಆನ್ಸರು, ಬಟ್ ಅವರು ಪೊಲಿಟಿಕಲ್ ನರೇಷನಿಗೆ ಸೆಟ್ ಆಗ್ತಿರಲ್ಲ ಅದು.
ಹ್ಞೂ ಹ್ಞೂ ಬಟ್ ಅದಕ್ಕಿಂತ ರಾಜ್ಯದ ಜನತೆಗೆ ಏನು ತೊಂದರೆ ಆಗಲ್ಲ ಅದರಿಂದ, ಅದು ಹಾಕಿದ್ರು.
ಆ ಆ ಥರದ್ದಾಗಲ್ಲ.
ಹಾಂ
ಬಟ್ ನಮಗೊಂದು ಬೇಜಾರಿರುತ್ತೆ. ಈಗ ಯಾರೋ ಒಬ್ಬರು ಕಾಂಗ್ರೆಸ್ ಲೀಡ್ರು, ಅವ್ರದ್ದು ಕಂಡೀಷನ್ ಮೋದಿ ಬಗ್ಗೆ ಕೇಳಲೇಬಾರದು ನೀವು ಅಂತ.
ಹ್ಞೂ ಹೌದಾ? ಹಾಂ
ಮೋದಿನ ಬೈದರೆ ವೋಟರ್ಸ್ ಬೇಜಾರಾಗ್ತಾರೆ, ಮೋದಿನ ಹೊಗಳಿದ್ರೆ ಪಾರ್ಟಿಯವ್ರು ಬೇಜಾರಾಗ್ತಾರೆ, ನೀವು ಅದ್ರ ಬಗ್ಗೆ ಕೇಳಬೇಡಿ ಅಂತ ಕಂಡೀಷನ್ ಹಾಕೊಂಡು ಬಂದರು ಅವರು.
ಹಾಂ
ಇನ್ನೊಬ್ಬ B J P leaders numbers ಕೇಳಬೇಡಿ ನನ್ನ ಅಂತಾರೆ ಅವರು. ಸಾಧನೆಯನ್ನು ನಂಬರ್ಗಳಲ್ಲಿ ಕೇಳಬೇಡಿ, ನಂಗೆ ಹೇಳಕ್ಕೆ ಬರಲ್ಲ ಅದು, ಹಾಂ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿಲ್ಲ ಅಂತ.
ಹ್ಞೂ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿಲ್ಲ.
ಮತ್ತೆ ಯಾರೋ ಭಾಳ ಚೆನ್ನಾಗಿ ಆನ್ಸರ್ ಕೊಟ್ಟಿದ್ರು ಯಾವುದೋ ಒಂದು ಪ್ರಶ್ನೆಗೆ.
ಹಾಂ
ಆಮೇಲೆ ಫೋನ್ ಮಾಡಿಲ್ಲ, ಪ್ರಶ್ನೆ ಆನ್ಸರ್ ಎರಡೂ ತೆಗೆದ್ಬಿಡಿ, ನಮ್ಮ ಜನ ಸರಿ ತಗೊಳ್ಳಲ್ಲ ಅದನ್ನು.
ಭಾಳ ರೆವಲ್ಯೂಷನರಿ ಆನ್ಸರ್ ಇತ್ತು ಅದು ಸಮಾಜದ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಬೇಡ ತೆಗೆದ್ಬಿಡಿ ಅಂತ.
ಹ್ಮ್
ಇನ್ಯಾರೋ ಪೊಲಿಟಿಷಿಯನ್ಸಿಗೆ ಕೇ ಪೊಲಿಟಿಷಿಯನ್ಗೆ ಕೇಳಿದ್ದೆ ನಾನು, ಕಮಿಷನ್ ಎಷ್ಟು ಬರುತ್ತೆ ನಿಮಗೆ ಅಂತ.
ಹ್ಮ್
ಆ ಮನುಷ್ಯ ಉತ್ತರ ಕೊಟ್ಬಿಟ್ಟಿದ್ರು.
ಹ್ಮ್
ಆಮೇಲೆ ಸರ್ ಅಂದರೆ ನಾನು ತಗೊಳ್ಳಲ್ಲ, ಬಟ್ ಈ ಸಿಸ್ಟಮ್ ಇದೆ ಅಂತ ಹಾಗೆ ಉತ್ತರ ಕೊಟ್ಟಿದ್ರು. ಆ ಥರ
ಹಾಂ ಹಾಂ ಸರ್, ಒಬ್ಬ ಚಾನೆಲ್ ಮುಖ್ಯಸ್ಥನಿಗೆ ಇರುವಂತಹ ಸವಾಲುಗಳೇನು?
ಸವಾಲು ಅಂದರೆ ಅಪ್ ಟು ಡೇಟ್ ಇರಬೇಕು.
ಹ್ಮ್
ಯಾವ ಸಬ್ಜೆಕ್ಟ್ ಯಾವಾಗ ರೇಕಪ್ ಆಗುತ್ತೋ ಆವಾಗ ಆ ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಬೇಕು.
ಹ್ಮ್
ಯಾರು ಏನೇ ಮಿಸ್ಟೇಕ್ ಮಾಡಿದ್ರೂ ತಲೆ ಕೊಡೋದು ಚಾನಲ್ ಮುಖ್ಯಸ್ಥ.
ಕರೆಕ್ಟ್.
ಇನ್ನು ಕೇಸು ಅಂತಿದ್ರಿ, ಈ ಒಂದು ಕೇಸ್ ಆಗಿದೆ ನನ್ನ ಮೇಲೆ, ಇವತ್ತು ಆ್ಯಂಟಿಸಿಪೇಟರಿ ಬೇಲ್ ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ.
ಹ್ಮ್ ಹ್ಮ್ <laughs>
ಅದು ಯಾರೋ ಗ್ರಾಫಿಕ್ ಹುಡುಗ ಮಾಡಿರೋ ಒಂದು ಮಿಸ್ಟೇಕು,
ಹ್ಮ್ ಆ ಬಾವುಟಗಳು ಹಾಕಿದ್ದು ಹಿಂದೂ ಮುಸ್ಲಿಂ.
ಬಾವುಟ ಹಾಕಿದ್ದು, ಕೇಸ್ ಆಗೋದು ನನ್ನ ಮೇಲೆ. ಆ ಗ್ರಾಫಿಕ್ ಹುಡುಗ ಮಾಡ್ದ ಅಂದರೆ ಯಾರೋ ಕೇಳಲ್ಲ ಅದನ್ನು.
ಕರೆಕ್ಟ್. ಇಲ್ಲ, ಆಮೇಲೆ ನೀವೊಂದು ಅಪಾಲಜೈಸ್ ಇದು ಹಾಕಿದ್ರಿ, ಸೋಷಿಯಲ್ ಮೀಡಿಯಾ ಕ್ಲಾರಿಫಿಕೇಶನ್ ಕೊಟ್ಟರೆ.
ಅಲ್ಲ, ಕ್ಲಾರಿಫಿಕೇಷನ್ ಕೊಟ್ವಿ ಹಿಂಗಾಗಿದ್ದು ಅಂತ. ಬಟ್ ಕೆಲವೊಬ್ರು ವೇಟ್ ಮಾಡ್ತಿರ್ತಾರೆ, ಕೇಸ್ ಹಾಕುವ ಅವಕಾಶಕ್ಕಾಗಿ ವೇಟ್ ಮಾಡ್ತಿರ್ತಾರೆ.
ಯಾರು ಕಾಂಪಿಟೇಷನ್ನ ಅಥವಾ ಬೇರೆಯವರ?
ಇಲ್ಲ ಇಲ್ಲ, ಕಾಂಪಿಟೇಷನ್ ಅಂತ ಅಂದರೆ luckily Kannada industry, Kannada journalism ಅಷ್ಟು ಹಾಳಾಗಿಲ್ಲ. ಒಂದು ಚಾನಲ್ನವ್ರು ಇನ್ನೊಂದು ಚಾನಲ್ನವ್ರ ಕೇಸ್ ಅನ್ ಅಷ್ಟೆಲ್ಲ ಹಾಳಾಗಿಲ್ಲ. ಬಟ್ ಜನ ಅಂದರೆ ಸೈದ್ಧಾಂತಿಕವಾಗಿ ನಮ್ಮ ನಿಲುವುಗಳನ್ನು ಒಪ್ಪದೇ ಇರುವಂಥವ್ರು ವೇಟ್ ಮಾಡ್ತಾ ಇರ್ತಾರೆ, ಇವ್ನು ಸಿಗಲಿ ಯಾವ್ದಾರು ಒಂದರಲ್ಲಿ, ಸಿಗಲಿ ಯಾವ್ದಾರು ಒಂದರಲ್ಲಿ ಅಂತ ಓಕೆ ಕೇಸ್ ಹಾಕ್ಬಿಡ್ತಾರೆ.
ತುಂಬ ಸೀರಿಯಸ್ ಸೀರಿಯಸ್ ವಿಚಾರ ಎಲ್ಲ ಮಾತಾಡ್ತಾ ಇದೀವಿ, ಒಂದು ಫನ್ಗೆ ಹೋಗ್ಬಿಡೋಣ sir.
ಹೌದು, Yes,
Rapid fire questions ಅಂತ.
ಓಕೆ
ನೀವು ನ್ಯೂಸ್ ಚಾನಲ್ ಕೇಳೋ ಥರ ರ್ಯಾಪಿಡ್ ಫೈರ್ ಎಲ್ಲ ಕೇಳಲ್ಲ, ನಮಗೆ ಭಯ ಆಗುತ್ತೆ, ಅದು ನೋಡೋಕ್ಕೆ ಭಯ ಆಗುತ್ತೆ, ಕೇಳೋದಲ್ಲ ಆಮೇಲೆ. <laughs> ಸೊ ನಮ್ಮದ್ರಲ್ಲಿ ಸ್ವಲ್ಪ ರಾಂಗ್ ಆಗೋರೆ ಅಂತ ಒಂದು ಸೆಗ್ಮೆಂಟು.
ಓಕೆ
ನಾನು ಏನೇ ಪ್ರಶ್ನೆ ಕೇಳಿದ್ರು ರಾಂಗ್ ಆನ್ಸರ್ಸ್ ಹೇಳಬೇಕು, ತುಂಬ ಫಾಸ್ಟಾಗಿ ಹೇಳಬೇಕು ರಾಂಗ್ ಆನ್ಸರ್ಸು.
ಓಕೆ ಹ್ಞೂ
ಈ ಥರ ಯಾವತ್ತಾದ್ರು ಗೇಮ್ ಮಾಡಿದ್ದೀರಾ ನೀವು? ಸ್ವಲ್ಪ wrong answer.
ಇಲ್ಲ, wrong answers first time.
ನೀವು ಪೊಲಿಟಿಷಿಯನ್ಸ್ಗಳ ಮೇಲೆ ಮಾತ್ರ ರಾಂಗ್ ಆಗೋದು ಆನ್ಸರ್ಸ್ ಎಲ್ಲ. ಸರ್, ನನ್ನ ಮೊದಲನೇ ಪ್ರಶ್ನೆ, ನಮ್ಮ ಕರ್ನಾಟಕದ ರಾಜಧಾನಿ ಯಾವುದು?
Hubballi.
ನಮ್ಮ ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು?
Virat Kohli.
ನಿಮಗೆ ಕನ್ನಡಪ್ರಭ ಇಷ್ಟನಾ, ಉದಯವಾಣಿ ಇಷ್ಟನಾ?
Udayavani.
ಇನ್ನೊಂದ್ಸಲ ಹೇಳಿ ಸರ್, ಕೇಳಿಸ್ಲಿಲ್ಲ.
Udayavani.
ನಿಮಗೆ ಮೋದಿ ಅಂದರೆ ತುಂಬ ಇಷ್ಟ?
ಇಲ್ಲ.
ಹಾಂ. ನಿಮ್ಮ ಇಷ್ಟದ ಸ್ವಾಮೀಜಿ ಯಾರು?
ನಿತ್ಯಾನಂದ.
ಚಿನ್ನಸ್ವಾಮಿ ಸ್ಟೇಡಿಯಂ ಯಾವ ಸ್ಪೋರ್ಟ್ಗೆ ಫೇಮಸ್?
ಹಾಕಿ.
ನೀವು ಯಾವ ಚಾನಲಲ್ಲಿ ಸರ್ ಕೆಲಸ ಮಾಡೋದು?
T V nine.
ಇದು ನಿಮ್ಮ ಬಿಸ್ನೆಸ್ ಹೆಡ್ ಅಥವಾ ನಿಮ್ಮ ರಾಜೀವ್ ಚಂದ್ರಶೇಖರ್ ಅವ್ರು ಏನಾದ್ರು ನೋಡಿದ್ರೆ ಏನು ಅನ್ಬೋದು?
ಹುರ್ಕತಾರೆ.
ಓಕೆ, ಅದು ಸರಿ ಸರ್. ಅಂದರೆ ನಮ್ಮಲ್ಲಿ ಕ್ರೇಜಿ ಸ್ಟಾರ್ ಅಂತ ಯಾರನ್ನು ಕರೀತಾರೆ?
ಶಿವರಾಜ್ ಕುಮಾರ್. ಶಿವರಾಜ್ ಕುಮಾರ್.
ನಿಮ್ಮ ಹೆಂಡತಿ ಹೆಸರೇನು?
ರೀ ಕಟ್ ಮಾಡಿ ವೈರಲ್ ಮಾಡ್ತಾರ್ರೀ.
ನಿಮ್ಮ ಹೆಂಡತಿ ಗೊತ್ತಲ್ವಾ, ಅವ್ರು ಅರ್ಥ ಮಾಡ್ಕೋತಾರೆ.
ಅಸಹನ.
ಅಹನ್ ಅವರೇ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ರಾಜಕಾರಣಿಗಳಿಗೆ ಪ್ರತಿದಿನ ಇದೇ ಸಿಚುಯೇಷನ್ ಇರುತ್ತೆ, ಇವ್ರಿಗೆ ಇವತ್ತು ಒಂದಿನ ಸಿಗ್ತಿದೆ.
ಹೌದೌದು ಹೌದು ಹೌದು ನೋಡಿ, ಅಂದರೆ ಪ್ರಶ್ನೆ ಕೇಳೋದು ಈಸಿ, ಉತ್ತರ ಕೊಡೋದು ಎಷ್ಟು ಕಷ್ಟ ಅಲ್ಲ ಅಂತ ಈಗ ಗೊತ್ತಾಗ್ತಿದೆ ನನಗೆ.
ಈಗ ಕನ್ನಡ ಚಾನೆಲ್ಗಳಲ್ಲಿ ನಿಮಗೆ ನಿಮ್ಮ ಚಾನಲ್ ಬಿಟ್ಟು ಬೇರೆ ಯಾವ ಚಾನಲ್ ಇಷ್ಟ ಆಗುತ್ತೆ ಅಥವಾ ಯಾವ ನ್ಯೂಸ್ ರೀಡರ್ ಇಷ್ಟ ಆಗ್ತಾರೆ ನಿಮಗೆ?
ಹ್ಞೂ ನ್ಯೂಸ್ ರೀಡ್ರು ಅಂದರೆ ಕ್ಲೋಸ್ಲಿ ಅಬ್ಸರ್ವ್ ಮಾಡೋದು ಕೆಲವರನ್ನು ಮಾತ್ರ ಮಾಡ್ತಿರ್ತೀವಿ. ಎಚ್ ಆರ್ ರಂಗನಾಥ್ ಇಷ್ಟ ನನಗೆ.
ಹಾಂ,
ಒಂದು Norm, ಹಾಂ, Public T V H R Ranganath ಒಂದು ನಾರ್ಮ್ ಬ್ರೇಕ್ ಮಾಡೋದು ಅವರು.
Public TV Ranganath. ಹ್ಮ್ ಹೌದು, ಮೊನಟನಿ ಬ್ರೇಕ್ ಮಾಡಿ.
ನ್ಯೂಸ್ ಆ್ಯಂಕರ್ ಅಂದರೆ ಫುಲ್ ಮೇಕಪ್ ಹಾಕ್ಕೊಂಡು ಸೂಟ್ ಹಾಕ್ಕೊಂಡು ಹಾಗೇ ಬಂದು ಕುತ್ಕೋಬೇಕು ಅನ್ನೋ ಮೊನಾಟನಿ ಬ್ರೇಕ್ ಮಾಡಿದ್ರು.
ಹ್ಮ್
ಆಮೇಲೆ ಫಿಕ್ಸ್ಡ್ ಸ್ಕ್ರಿಪ್ಟ್ ಇರ್ತಿತ್ತು, ಹಾಗೇ ಓದ್ಕೊಂಡು ಹೋಗ್ಬೇಕು ಅಂತ, ಅದನ್ನು ಬ್ರೇಕ್ ಮಾಡಿದ್ರು.
ಹ್ಮ್
I like H R Ranganath. Hariprasad ಇಷ್ಟ, ಅರುಣ್ ಬಡಿಗೇರ್ ಇಷ್ಟ.
ಹಾಂ ಹ್ಮ್
ರಿಪಬ್ಲಿಕ್ ಕನ್ನಡದಲ್ಲಿ ಶ್ರೀಲಕ್ಷ್ಮಿ ಇದ್ದಾರೆ.
ಹ್ಮ್ ಸರ್, ಇತ್ತೀಚೆಗೆ ಒಂದು ಖುಷಿ ವಿಷಯ ಅಂದ್ರೆ ನಮ್ಮ ಪ್ರಧಾನಿಗಳು ಮೋದಿ ಅವರ ಸಂದರ್ಶನ ಮಾಡಿದ್ರೆ ನೀವು, ತುಂಬಾ ಅಪರೂಪದ ಸಂದರ್ಶನ ಅದು, ಎಲ್ಲೂ ಅವರು ಕೊಡಲ್ಲ. ಸೊ ಸಂದರ್ಶನ ಸಿಕ್ಕಿತ್ತು ನಿಮಗೆ. ಸಂದರ್ಶನ ಹೇಗಿತ್ತು ಅಂತೆಲ್ಲ ನಾವೆಲ್ಲ ನೋಡಿದ್ವಿ. ಅದಕ್ಕೆ ಎಷ್ಟು ಹೋಮ್ವರ್ಕ್ ಮಾಡಿದ್ರಿ, ಏನೇನು ಕೇಳಿದ್ರಿ, ಅದೆಲ್ಲವೂ ಓಕೆ. ನಾಳೆ ಮೋದಿ ಅವ್ರ ಸಂದರ್ಶನ ಮಾಡಬೇಕು ಅಜಿತ್ ಅಂತ ನಿಮಗೆ ಇನ್ಫಾರ್ಮೇಶನ್ ಬಂದಾಗ ನೀವು ಎಲ್ಲಿದ್ರಿ, ಪ್ರಿಪ್ರೇಷನ್ಸ್ ಹೇಗಿತ್ತು, ರೈಟ್ ಫ್ರಮ್ ನೀವು ಬಟ್ಟೆ ಐರನ್ ಮಾಡ್ಕೊಂಡಿದ್ರಿಂದ ಹಿಡಿದು ನಿಮಗೆ ರಾತ್ರಿ ನಿದ್ದೆ ಬಂದಿಲ್ಲದೆ ಇರೋದ್ರಿಂದ ಹಿಡಿದು ಎಲ್ಲ ಹೇಳಿ.
ಇಲ್ಲ ಅಂದರೆ ನಾಳೆ ಅನ್ನೋಷ್ಟು ಸರ್ಪ್ರೈಸ್ ಆಗಿರಲಿಲ್ಲ, ತುಂಬ ಪ್ರಯತ್ನ ಪಡ್ತಾ ಇದ್ವಿ ಅದಕ್ಕೆ.
ಹಾಂ
ನನಗೆ ಫಸ್ಟ್ ಕನ್ನಡ ಜರ್ನಲಿಸ್ಟ್ ನಾನು ಅನ್ನಿಸ್ಕೋಬೇಕು ಮೋದಿ ಇಂಟರ್ವ್ಯೂ ಮಾಡಿದ್ದು ಅನ್ನೋದು ಒಂದು ಆಸೆ. ಅವರು ಬೇರೆ ಬೇರೆ ಆಪ್ಷನ್ಗಳನ್ನು ಇಟ್ಕೊಂಡಿದ್ರು. ಈಗ ಸಹಜ ಪ್ರಧಾನಮಂತ್ರಿಗಳಂದರೆ ಎಷ್ಟು ದೊಡ್ಡ ಆರ್ಗನೈಸೇಷನ್ನು, ಯಾವ್ಯಾವ ರಾಜ್ಯದಲ್ಲಿದೆ, ಒಂದು ಇಂಟರ್ವ್ಯೂ ಕೊಟ್ಟರೆ ಎಷ್ಟು ರಾಜ್ಯಕ್ಕೆ ರೀಚ್, ಆ ಥರದ್ದೆಲ್ಲ ಕನ್ಸಿಡ್ರೇಷನ್ ಅವ್ರಿಗಿರುತ್ತೆ.
ಹ್ಮ್
ಚಾಯ್ಸ್ ವಾಸ್ his side, ಯಾವ ಚಾನಲಿಗೆ ಕೊಡಬೇಕು ಅನ್ನೋ ಚಾಯ್ಸ್ ಅವ್ರ ಕಡೆ ಇತ್ತು. ಲಕ್ಕದು ಏಷ್ಯಾನೆಟ್ ಗ್ರೂಪ್ ನಮ್ಮ ಫಸ್ಟಿಗೆ ಚೂಸ್ ಮಾಡ್ಕೊಂಡ್ರು ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಅದು ಇಂಟರ್ವ್ಯೂ ಮುಗಿಯೋ ತನಕ ಇಂಟರ್ವ್ಯೂ ನಾನು ಮಾಡ್ತೀನಿ ಅನ್ನೋ ಭರವಸೆ ಇರಲಿಲ್ಲ. ಅದರಿಂದ ಆಫೀಸಲ್ಲಿ ನಾನು ಯಾರಿಗಂದ್ರೆ ಯಾರಿಗೂ ಹೇಳಿರಲಿಲ್ಲ. ನಾನು ಹೆಂಡತಿ ಹತ್ರ ಹೇಳಿದೆ ಹಿಂಗೊಂದಾಗಿದೆ ಅಂತ.
ಹ್ಮ್
ಇನ್ನೇನು ಫ್ಲೈಟಿಗೆ ಹೊರಡ್ಬೇಕು ನಾನು, ಅದಕ್ಕಿಂತ ಮುಂಚೆ ಆಫೀಸಲ್ಲಿ ತೀರಾ ಕ್ಲೋಸ್ ಆಗಿರೋ ಇಬ್ಬರಿಗೆ ಹೇಳಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಇಲ್ಲದೇ ಇದ್ರೆ ಎಲ್ರಿಗೂ ನಾನು ನಾಳೆ ರಜೆ, ನಾಳೆ ಇರಲ್ಲ, ನಾಳೆ ಅಷ್ಟೇ ಹೇಳಿದ್ದು ನಾನು. ನಾಳೆ ಆಫೀಸಲ್ಲಿ ಇರಲ್ಲ ನಾನು.
ಎಲ್ಲಿ ಆಗಿದೆ ಇಂಟರ್ವ್ಯೂ?
ಡೆಲ್ಲಿ ಅವ್ರ ಮನೇಲೆ ಸೆವೆನ್ ಆರ್ ಸಿ ಆರಲ್ಲಿ ಹಂಗೆ ಹೋಗಿದ್ದು.
ಓಕೆ ಓಕೆ. ಹ್ಮ್ ಹ್ಮ್
ಹೋದ್ಮೇಲೆ ಏನೋ ಸ್ಟಿಲ್ ಆಗತ್ತಾ ಇದು, ಆಗತ್ತಾ ಇದು, ಆಗತ್ತಾ ಇದು ಅನ್ನೋ ಥರ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಅಲ್ಲಿಂದ ಕಾಲ್ ಬಂದು ಹೊರಟ್ರಾ ಬಂದ್ರಾ ಅಂತ ಯಾವಾಗ ಕಾಲ್ಗಳು ಬರೋದಕ್ಕೆ ಶುರುವಾಯ್ತು ಅವತ್ತು ಕನ್ಫರ್ಮ್, ಆವಾಗ ಕನ್ಫರ್ಮ್ ಆಗಿದ್ದು, ಓ ಇವತ್ತು ಆಗುತ್ತಿದೆ ಇಂಟರ್ವ್ಯೂ ಅಂತ.
ಹಾಂ ಹ್ಮ್
ಹಾಗೆ ಹನ್ನೊಂದು ಗಂಟೆ ಟೈಮ್ ಕೊಟ್ಟಿದ್ರು ಅವರು.
ಹ್ಮ್ ಹಾಂ
ಹನ್ನೊಂದು ಇಪ್ಪತ್ತೈದಕ್ಕೆ ಬಂದರು. ಬಂದ ತಕ್ಷಣ ಒಂದು ಕ್ಷಮಾಪಣೆ ಕೇಳಿದ್ರು, ಸಾಮಾನ್ಯ ನಾನು ಯಾರನ್ನೂ ವೇಟ್ ಮಾಡಿಸಲ್ಲ, ಸಾರಿ ವೇಟ್ ಮಾಡಿಸ್ದೆ ಅಂತ.
ಹ್ಮ್
ಒಂದು ಹತ್ತು ನಿಮಿಷ ಅದು ಇದು ಮಾತಾಡಿದ್ರು.
ಹ್ಮ್
ಮಾತಾಡಿದ್ಮೇಲೆ ಇಂಟರ್ವ್ಯೂ ಸ್ಟಾರ್ಟ್ ಆಯ್ತು. ನಲ್ವತ್ತು ನಿಮಿಷ ಟೈಮ್ ಕೊಟ್ಟಿದ್ದವರು. ಬಟ್ ಅದು ಕ್ವಶನ್ ಆನ್ಸರ್ ಚೆನ್ನಾಗಿ ಹೋಗ್ತಾ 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 ಒಂದು ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಯಿತು. ಅದಾದಮೇಲೆ ಅವರ ಸ್ಟಾಫ್ ಬಂದು ಹೇಳೋಕ್ಕೆ ಶುರು ಮಾಡಿದ್ರು, ಬೇರೆ ಅಪಾಯಿಂಟ್ಮೆಂಟ್ ಇದೆ ಅವರಿಗೆ, ಬೇರೆ ಅಪಾಯಿಂಟ್ಮೆಂಟ್.
ಹ್ಮ್
ಅದು ಮೋದಿಯವರೇನಂದರೆ ಇಂಟರ್ವ್ಯೂ ಮುಗಿಸ್ಬೇಕು ಅನ್ನೋ ಮೂಡಲ್ಲಿ ಇರಲಿಲ್ಲ ಅವರು, ನೀವು ಕೇಳ್ತಾ ಹೋಗಿ ಅನ್ನೋ ಥರ ಇದ್ದರು. ಬೇರೆ ಅಪಾಯಿಂಟ್ಮೆಂಟ್ ಇದೆ ಅಂತ ಸ್ಟಾಫ್ ಫೋರ್ಸ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ. ಅದಾದಮೇಲೆ ಮತ್ತೊಂದು ಹತ್ತು ನಿಮಿಷ ಟೈಮ್ ಇತ್ತು ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೂ ನನಗೂ ಮಧ್ಯದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಆಗಿತ್ತು.
ಹ್ಮ್
ನಾನು I was there in Gujarat ವಿಧಾನಸಭಾ ಎಲೆಕ್ಷನ್ ಕವರೇಜ್. ಅವಾಗ ಮೋದಿ ಗುಜರಾತ್ ಮುಖ್ಯಮಂತ್ರಿ.
ಹ್ಮ್
ಗಲ್ಲಿ ಮೀಟ್ ಅಂತ ಮಾಡ್ತಾರೆ, ಸಣ್ಣ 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 ಸಭೆಗಳದು, ಒಂದು ಮೂರು ನಾಲ್ಕು ಸಾವಿರ ಜನ ಇರ್ತಾರೆ, ಕಾರ್ನರ್ ಮೀಟಿಂಗ್ಸ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಅಂಥದ್ದೊಂದು ಕಾರ್ನರ್ ಮೀಟಿಂಗ್ ಫಿಕ್ಸ್ ಆಗಿತ್ತು ಮೋದಿ ಅವ್ರದ್ದು. ನಾನು ಕವರೇಜ್ ಮಾಡೋಕ್ಕೆ ಹೋಗಿದ್ದೆ. ಅದು ಅದು ಅಲ್ಲಿನ ತುಂಬ ಮೀಡಿಯಾ ಇರ್ತಿರ್ಲಿಲ್ಲ. ನಾನೊಂದು ಕಡೆ ಹಿಂಗೆ ಮೋದಿ ಅವ್ರ ಸ್ಟೇಜ್ ಇತ್ತು, ಆ ಸ್ಟೇಜಿಗೆ ಬರಬೇಕಿತ್ತು ಅವರು.
ಹ್ಮ್
ಅದ್ರ ಎದುರಿಗೆ ನಾನು ಕ್ಯಾಮ್ರಾ ಹಾಕೊಂಡು ಕ್ಯಾಮ್ರಾಮನ್ ಜೊತೆಗೆ ನಿಂತ್ಕೊಂಡಿದ್ದೆ. ಹಿಂದ್ಗಡೆ ನಿಂತ್ಕೊಂಡಿರೋ ಜನ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು ನಮ್ಮ ಜೊತೆಗೆ, ಏ ಕುತ್ಕೊಳ್ಳಿ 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 ಅಂತ.
ಹ್ಮ್
ನಾನು ಅವ್ರ ಜೊತೆಗೆ ನಾನು ಹೇಳಿದೆ, ಏ ಮೋದಿ ಬರಲ್ರಿ ಆಮೇಲೆ ಕುತ್ಕೋತೀನಿ ಅಂತ ನಾನು ನಾನು ಅವ್ರು ಜೋರು ಮಾಡ್ಕೊಂಡು ನಡೀತಾ ಇತ್ತು ಅದು. ನನಗೆ ಕರೆಕ್ಟಾಗಿ ಆ್ಯಂಗಲ್ ಸಿಕ್ಕಿತ್ತು, ಕ್ಯಾಮ್ರಾ ಆ್ಯಂಗಲ್.
ಹ್ಮ್ ಹ್ಮ್
ಮೋದಿ ಬಂದರು, ಕಾರ್ಯಕ್ರಮ ಶುರುವಾಯಿತು, ಭಾಷಣ ಶುರು ಮಾಡಿದ್ರು, ಮತ್ತೆ ಹಿಂದ್ಗಡೆ ಜನ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅನ್ನೋಕ್ಕೆ ಶುರು ಮಾಡಿದ್ರು.
ಹ್ಮ್
ನನಗೆ ಕರೆಕ್ಟ್ ಆ್ಯಂಗಲ್ ಸಿಕ್ಕಿತ್ತು, ನಾನು ಕ್ಯಾಮ್ರಾ ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಹ್ಮ್
ಅದು ಮೋದಿಗೆ ಅವ್ರಿಗೆ ಗೊತ್ತಾಯಿತು.
ಹ್ಮ್
ಗೊತ್ತಾದ ಮೇಲೆ ಅವ್ರು ಅಲ್ಲಿಂದನೇ ಹೇಳಿದ್ರು, ಏ ಮೀಡಿಯಾ ವಾಲೆ ಬೈಟ್ ಜಾವ್, ಯಹಾ ಲೋಗ್ ಮೋದಿ ಕಿ ಛಾತಿ ದೇಖನೆ ಆತೆ ತುಮಾರ ಪೀಠ ನೈ ಅಂತ.
<laughs>
ಅಂದರೆ ಇಲ್ಲಿ ಮೋದಿಯ ಎದೆ ನೋಡಕ್ಕೆ ಬರ್ತಾರೆ, ನಿಮ್ಮ ಬೆನ್ನು ನೋಡಕ್ಕೆ ಬರೋದಲ್ಲ, ಕುತ್ಕೊಳ್ಳಿ ಕೆಳಗೆ ಅಂತ.
ಹ್ಮ್
ನಾನು ಹೇಳಿದೆ ಮೋದಿ ಅವ್ರಿಗೆ ಅದನ್ನ, ಹಾಂ ಆಪಿಕೋ ಗಾಲಿದ್ಯಾ ತಾನೆ ಅಂತಂದ್ರು, ನಿಮ್ಮನ್ನೇ ಬೈದಿದ್ದ ನಾನು ಅಂತ.
ಹ್ಮ್
ಒಂದು ಒಂದು ತಮಾಷೆ ಆಯಿತು ಜೋರಾಗಿ.
ಹ್ಮ್ ಅವ್ರಿಗೆ ನೆನಪಿತ್ತದು.
ಓಹ್ ನೆನಪಿತ್ತು ನೆನಪಿತ್ತು, ಆಫೀಕೋ ಗಾಲಿದ್ಯಾ ಅಂದರೆ ಮುಖ ಗಿಖ ಆ ಥರದ್ದಲ್ಲ, ಆ ಥರ ಬೈದಿದ್ದೆ ನಾನು ಒಬ್ಬ ಜರ್ನಲಿಸ್ಟಿಗೆ ಅನ್ನೋದು ನೆನಪಿತ್ತು.
ಓ ನೈಸ್. ಹ್ಮ್
ಅದು ನಾನೇ, ನೀವು ಹಂಗೆ ಬೈದು ಕೂಡಿಸಿದ್ರಿ ನನಗೆ. ಒಂದೊಂದು ಹತ್ತು ಹದಿನೈದು ನಿಮಿಷ ಮಾತಾಡಿ ಫೋಟೋ ಗಿಟ ಎಲ್ಲ ತೆಗೆಸ್ಕೊಂಡು he left.
ಹ್ಮ್ ಹ್ಮ್ ಹ್ಮ್
ಲೈಫಲ್ಲಿ ಈಗ ಜರ್ನಲಿಸಮ್ ಕರಿಯರಲ್ಲಿ ನೀನು ಏನೇನು ಮಾಡಿದೆ ಅಂದರೆ ಕೆಲವು ಇನ್ಸಿಡೆಂಟ್ಗಳನ್ನು ಹೇಳ್ಬೋದು. ನಾನು ಇಸ್ರೇಲ್ ವಾರ್ ಕವರ್ ಮಾಡಿದೆ, ಮುಂಬೈ ಟೆರರ್ ಅಟ್ಯಾಕ್ ಕವರ್ ಮಾಡಿದೆ,
ಹ್ಮ್ ಹೌದು, ಅಯೋಧ್ಯೆಗೆ ಹೋಗಿದ್ರಿ.
ಅಯೋಧ್ಯೆಯಲ್ಲಿದ್ದೆ,
ಹ್ಮ್
ಫ್ಲ್ಯಾಶ್ ಫ್ಲಡ್ ಬಂದಾಗ ನಾನು ಎದುರುಗಡೆ ಇದ್ದೆ, ಈ ಥರದ್ದು.
ಹ್ಮ್ ಆ ಬಾಂಬ್ ಬ್ಲಾಸ್ಟ್ ಆದಾಗಲೂ ನೀವು ಅಲ್ಲಿಗೆ ಹೋಗಿದ್ರಿ.
ಹಾಗೆ ಮೋದಿ ಇಂಟರ್ವ್ಯೂ ಮಾಡಿದ್ದೀನಿ.
ಹೌದು.
ಎಸ್, ಮುಂಬೈ ಟೆರರ್ ಅಟ್ಯಾಕ್ ಆದ ಸಂದರ್ಭದಲ್ಲಿ.
ಹ್ಮ್ ಹೌದು.
ಹಾಗೆ yes, I can say Modi interview first Kannada journalist ನಾನೇ ಮಾಡಿದ್ದು ಅಂತ.
ಹ್ಮ್ ಹೌದು, ಸೂಪರ್.
ಎಸ್,
ಹೌದು. ಸೊ ಈ ಥರ ಚಾಲೆಂಜಸ್ ಎಲ್ಲ ಇದ್ದಾಗ, ಈಗ ಅಲ್ಲಿ ಬಾಂಬ್ ಅಟ್ಯಾಕ್ ಆದಾಗಲೂ ನೀವು ಹೋಗಿದ್ರಿ ಅಲ್ಲಿಗೆ, ಅದು ನಮ್ಗೆ ಈಗಲೂ ನೆನಪಿದೆ. ಅವಾಗ ಏನು ನಿಮಗೆ ಅಫ್ಕೋರ್ಸ್ ನ್ಯೂಸ್ ಚಾನಲಿಂದ ನಿಮ್ಗೆ ಏನೇನು ಫೆಸಿಲಿಟಿ ಬೇಕೋ ಅದೆಲ್ಲ ಕೊಟ್ಟಿರ್ತಾರೆ. ಎಂಡ್ ಆಫ್ the day ನಿಮ್ಮ ಜೀವ ನಿಮ್ಮದೇ ತಾನೇ ಅದು. ಅದು ಏನೋ ಒಂದು ಕೆಟ್ಟ ಸಾಹಸ ಅದು. ಇಲ್ಲ ಗುರು, ನಾನು ಇದು ಕವರ್ ಮಾಡಿ ವಿಷಯ ಹೇಳ್ತೀನಿ, ಹೆಂಗೆ ಬರುತ್ತೆ ಧೈರ್ಯ ಅದು?
ಧೈರ್ಯ ಅಲ್ಲ ಅಂದರೆ ಒಬ್ಬ ಜರ್ನಲಿಸ್ಟಿಗಿರೋ ಏನೋ ಅದೊಂದು ಪಾಸಿಟಿವ್ ಥಿಂಗ್ ಅದು, ಅಲ್ಲಿ ಹೋಗೋದಕ್ಕೆ ಅವಕಾಶ ಸಿಗುತ್ತೆ ಅಂತ.
ಹಾಂ. ಹ್ಮ್ ಹ್ಮ್
ಈಗ ಇಸ್ರೇಲ್ ವಾರು ವಾರ್ ಶುರು ಆದ ತಕ್ಷಣವೇ ಇಲ್ಲ ನಾನು ಹೋಗ್ತಾ ಇದ್ದೀನಿ ಅಲ್ಲಿಗೆ, ಸ್ವಲ್ಪ ರಿಸ್ಕಿ ಕಾಲ್ ಅದು.
ಹ್ಮ್ ಕರೆಕ್ಟ್. ಹೌದು.
ಬಟ್ ನಂಗೆ ರವಿ ಬೆಳಗೆರೆ ಯಾವಾಗಲೂ ಹೇಳ್ತಿದ್ರು, ಒಬ್ಬ ಪತ್ರಕರ್ತ ಅವನ ಜೀವನದಲ್ಲಿ ಒಂದಾರು ಯುದ್ಧ ಕವರ್ ಮಾಡಬೇಕು ಅಂತ, ರಣರಂಗದಲ್ಲಿ ನಿಂತ್ಕೊಂಡು ಒಂದು ಯುದ್ಧ ಕವರ್ ಮಾಡಬೇಕು ಅಂತ.
ಹ್ಮ್ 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 ಹ್ಮ್
ಅವ್ರು ಕಾರ್ಗಿಲ್ ವಾರ್ ಕವರ್ ಮಾಡಿದ್ಮೇಲೆ ಹೇಳ್ತಾ ಇದ್ರು ಅದನ್ನು, ನಾನು ಕಾರ್ಗಿಲ್ ವಾರ್ ಕವರ್ ಮಾಡಿದ್ದೀನಿ, ಒಂದು ಯುದ್ಧ ಕವರ್ ಮಾಡಬೇಕು. ಈಗ ನಮಗೆ ಇದ್ದಿದ್ದ ಅವಕಾಶನೇ ಇಸ್ರೇಲ್ ವಾರು.
ಹ್ಮ್ ಹ್ಮ್ ನಿಮ್ಗೆ ಇನ್ಸಿಡೆಂಟ್ ನೆನಪಿದೆಯಾ? ಎಲ್ಲೋ ಕೇಳಿರೋದು ಘಟನೆ ನಾನು, ಅದಕ್ಕೂ ನಿಮಗೂ ಕನೆಕ್ಟ್ ಇರ್ಬೋದೇನೋ ಗೊತ್ತಿಲ್ಲ.
ಹ್ಞೂ
ಯಾವುದೋ ಒಂದು ಹೋಟೆಲ್ ಉದ್ಘಾಟನೆನೋ ಏನೋ ಒಂದು ಇರುತ್ತೆ, ದೊಡ್ಡ ಉದ್ಘಾಟನೆ, ಒಬ್ಬ ಹೊಸ ರಿಪೋರ್ಟರ್ ಅಲ್ಲಿಗೆ ಹೋಗಿರ್ತಾನೆ, ಉದ್ಘಾಟನೆ ಆಗ್ಬೇಕಾಗಿತ್ತು, ಅಲ್ಲೇನೋ ಬಾಂಬ್ ಬ್ಲಾಸ್ಟ್ ಆಗಿ ಏನೋ ಬಿಲ್ಡಿಂಗ್ ಬಿದ್ದೋಗ್ಬಿಡುತ್ತೆ, ಅದು ಉದ್ಘಾಟನೆ ಆಗಿಲ್ಲ ಅಂತ ವಾಪಸ್ ಬಂದ್ಬಿಡ್ತಾನೆ ಅವನು.
ಹ್ಞೂ ಹೌದು, ಅಂತ ಜರ್ನಲಿಸ್ಟ್ಗಳಿದ್ದಾರೆ.
ನಮ್ಮಲ್ಲೇ ಆಗಿತ್ತು ಅದೊಂದು ಸಲ.
ಹಾಂ
ಸಿನಿಮಾ ಪ್ರೆಸ್ ಮೀಟ್ ಇತ್ತು ಅಂತ ಕಳಿಸಿದ್ವಿ ನಾವು ಒಬ್ಬ ರಿಪೋರ್ಟರ್ನ.
ಹಾಂ
ರಿಪೋರ್ಟೇ ಬರ್ತಿಲ್ಲ, ಅದು ರಿಪೋರ್ಟ್ರು ವಾಪಸ್ಸು ಬರ್ತಿಲ್ಲ. ಫೋನ್ ಮಾಡಿ ಯಾಕಮ್ಮ ಬರ್ತಿಲ್ಲ ಅಂದ್ರೆ ಪ್ರೆಸ್ ಮೀಟೇ ಶುರುವಾಗಿಲ್ಲ ಸರ್, ಇಲ್ಲಿ ಜಗಳ ಆಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ.
ಅದನ್ನ
ಏ ಏನು ಜಗಳ ಅಂತ. ಹೀರೋಯಿನ್ ಭಾಳ ದೊಡ್ಡ ಹೀರೋಯಿನ್ನು ಪ್ರೆಸ್ ಮೀಟಿಗೆ ಬರಬೇಕಾಗಿತ್ತು, ಲೇಟಾಗಿ ಬಂದರು.
ಹ್ಮ್ ಹ್ಮ್
ಒಬ್ಬ ಸೀನಿಯರ್ ಸಿನಿಮಾ ರಿಪೋರ್ಟರ್ ಜಗಳ ತೆಗೆದಿದ್ದಾರೆ, ಲೇಟಾಗಿ ಬಂದಿದ್ದೀರಿ, ಒಂದು ಸಾರಿನೂ ಕೇಳಿದೆ ಪ್ರೆಸ್ ಮೀಟ್ ಯಾಕೆ ಶುರು ಮಾಡಿದ್ದೀರಿ ಅಂತ, ನಿಮ್ಗೆ ಯಾಕೆ ನಾನು ಸಾರಿ ಕೇಳಬೇಕು ಅಂತ ಆ ಹೀರೋಯಿನ್ ಅಂದ್ರಂತೆ.
ಹ್ಮ್
ಜೋರು ಜಗಳ ಶುರುವಾಗಿದೆ. ಸರ್ ಪ್ರೆಸ್ ಮೀಟೇ ಶುರುವಾಗಿಲ್ಲ ಸರ್, ಇಲ್ಲಿ ಜಗಳ ಆಡ್ಕೊಂಡು ಕೂತ್ಕೊಂಡಿದ್ದಾರೆ.
ಅದನ್ನ ಶೂಟ್ ಮಾಡು ಅಂತಾನೆ ಹೇಳಿಲ್ಲ ಯಾರು.
ನಾನು ಅದು ಬೈದು ಅದೇ ಸುದ್ದಿ ಇರೋದು. ನಮ್ಮ ಸಿನಿಮಾ ಚೆನ್ನಾಗಿ ಬಂದಿದೆ, ಅಲ್ಲಿ ಶೂಟ್ ಮಾಡಿದ್ವಿ ಇಲ್ಲಿ ಶೂಟ್ ಮಾಡಿದ್ವಿ ಎಲ್ಲ ಜಗಳ ಆಯ್ತು ಅನ್ನೋದು ಸುದ್ದಿ ಅಲ್ವಾ ಅದು.
ಹೌದು
ಹಂಗೆ ಹಂಗೆ ಹಂಗಿರ್ತಾರೆ. ಓ
ಸರ್, ನೀವು ರವಿ ಬೆಳಗೆರೆ ಅವ್ರ ಜೊತೆ ಕೆಲಸ ಮಾಡಿದ್ರಿ. ನಿಮಗೆ ನಿಮ್ಮ ಬರವಣಿಗೆಯನ್ನ ನೋಡಿ ಅವರು ಏನಾದರೂ ಹೇಳಿದ್ದುಂಟಾ?
ಬರವಣಿಗೆ ಅವ್ರಿಗೆ ಒಂದು ಬರವಣಿಗೆ ಚಂದ ಇರಬೇಕು ಅನ್ನೋದೊಂದಿತ್ತು, ಇನ್ನೊಂದು ಬರೆದಿದ್ದು ಕೇಸ್ ಆಗಬಾರ್ದು ಅಂತ. ಒಬ್ಬ ಜರ್ನಲಿಸ್ಟಿಗೆ ಕೇಸ್ಗಳಿದಾವಲ್ಲ, ನೀವು ಆವಾಗಲೇ ಏನೋ ಕೇಳ್ತಾ ಇದ್ರಿ, ಕೇಸ್ಗಳು ತುಂಬ ಕಾಡಿಸ್ಬಿಡ್ತವೆ.
ಹ್ಮ್
ಯಾರು ಕೇಸ್ ಆಗದೇ ಇರೋ ಥರ ಬರೆದು ಕೊಡ್ತಾರೆ ಅಂದರೆ ಅಸೆಟ್ ಅವ್ರಿಗೆ. ನಾನು ರವಿ ಬೆಳಗೆರೆ ಜೊತೆಗಿದ್ದಾಗ ಬರೆದ ಒಂದು ಆರ್ಟಿಕಲ್ಗೂ ಒಂದು ಕೇಸ್ ಆಗಲಿಲ್ಲ.
ಹ್ಮ್ ಹ್ಮ್
ಅದು ಭಾಳ ಖುಷಿ ಇತ್ತು ಅವ್ರಿಗೆ. ಓ ನಿನ್ನಿಂದಾಗಿ ನಾನು ಒಂದು ಸಲ ಕೋರ್ಟಿಗೆ ಹೋಗ್ಬೇಕಾಗಿ ಬರಲಿಲ್ಲ ಕಣ. ಬರವಣಿಗೆಯನ್ನು ಭಾಳ ಮೆಚ್ಕೊಳ್ಳೋರು.
ಹ್ಮ್
ಅದನ್ನು ಮತ್ತೆ ಹೇಳ್ತಿದ್ರು ವೋಕಲಾಗಿ. ಯಾವುದೋ ಒಂದು ಚಿತ್ರದುರ್ಗದ ಏನೋ ಒಂದು ರಿಪೋರ್ಟ್ ಬಂದಿತ್ತು, ಒಬ್ಬ ಹೆಣ್ಮಗಳು ಭ್ರಷ್ಟ ಅದು ಇದು ಏನೇನೋ ರಿಪೋರ್ಟರ್ ಕಳಿಸಿದ್ದು.
ಹ್ಮ್
ಆಕೆ ಹಿಂದೆ ಸುನಾಮಿ ಬಂದಾಗ ಸುನಾಮಿ ಪರಿಹಾರಕ್ಕೆ ಅಂತ ದುಡ್ಡು ಎತ್ಕೊಂಡು ದುಡ್ಡು ಕೊಟ್ಟಿರಲಿಲ್ಲ ಅಂತ ಅಲಿಗೇಷನ್.
ಹ್ಮ್
ಅದನ್ನು ಬರೆಯುವಾಗ ನಾನು ಬರೆದಿದ್ದೆ, ಸುನಾಮಿ ಸಂತ್ರಸ್ತರಿಗೆ ಅಂತ ದುಡ್ಡು ಸಂಗ್ರಹಿಸಿ ಒರಿಸ್ಸಾದ ಕಡೆ ಹೋದಳು, ವಾಪಸ್ ಬಂದವಳ ಮುಖದಲ್ಲಿ ಉಂಡ ಹೆಬ್ಬಾಗಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾನು.
ಹ್ಮ್.
He liked it so much ಅಂದರೆ, ಏ ನೋಡ್ರು ಹೆಂಗೆ ಬರ್ದಿದ್ದಾನೆ ಇವನು, ಹೆಂಗೆ ಬರ್ದಿದ್ದಾನೆ ಇವನು ಅಂತ, ಉಂಡ ಹೆಬ್ಬಾವಿನ ಕಳೆ ಏನು ಮಾಡಿದ್ರು ಕೇಸ್ ಹಾಕೋಕ್ಕಾಗಲ್ಲ ಇದ್ರ ಮೇಲೆ ಅಂತ ಅವರ.
ರಿಪೋರ್ಟರ್ಸ್ ಅಂದರೆ ನ್ಯೂಸ್ ಆ್ಯಂಕರ್ಸ್ಗಿಂತ ಜಾಸ್ತಿ ರಿಸ್ಕಿ ಜಾಬ್ ಅದು ರಿಪೋರ್ಟರ್ಸು. ಸೊ ಆ ಥರದಲ್ಲಿ ನಿಮ್ಮಲ್ಲಿ ಒಬ್ಬರು ರಿಪೋರ್ಟರ್ ಇದ್ದಾರೆ, ತುಂಬ ಸೀನಿಯರ್ ರಿಪೋರ್ಟರ್ ಮತ್ತು ನಿಮ್ಮ ಒಳ್ಳೆ ಫ್ರೆಂಡು. ಮತ್ತು ಅವರು ರಿಪೋರ್ಟಿಂಗ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಅಂತಲೇ ಒಂದು ಸ್ವಲ್ಪ ಜನ ಫ್ಯಾನ್ಸು ಇದ್ದಾರೆ ಜನರಿಗೆ. ಓ ಇವ್ರು ತುಂಬ ಅಥೆಂಟಿಕ್ಕು, ತುಂಬ ವಿಚಾರಗಳನ್ನ ಕರೆಕ್ಟಾಗಿ ಹೇಳ್ತಾರೆ ಅಂತ. ಅಂಥವ್ರೊಬ್ಬರು ನಿಮ್ಮ ಬಗ್ಗೆ ಒಂದು ಮೆಸೇಜ್ ಕಳಿಸಿದ್ದಾರೆ sir.
Hi Ajit, how are you? Ajit ಹನುಮಕ್ಕನವರವರ ಬಗ್ಗೆ ಎರಡು ಸ್ಟ್ರೆಂತ್ಗಳ ಬಗ್ಗೆ ನಾನು ಹೇಳಲೇಬೇಕು. ಯಾಕಂದರೆ ಸುದೀರ್ಘ ಅವಧಿಯವರೆಗೆ ನಾನು ಅವ್ರ ಜೊತೆ ಪ್ಯಾನಲಿಸ್ಟ್ ಆಗಿ, ನಾವು ಒಂದು ಇಬ್ಬರು ಒಂದೇ ಊರಿನವರು, ಇಬ್ಬರು ಒಳ್ಳೆ ಫ್ರೆಂಡ್ಸ್ ಕೂಡ ಹೌದು. ಎರಡು ಸ್ಟ್ರೆಂತ್ ನಾನು ತುಂಬ ಗಮನಿಸಿದ್ದು ಅಂದರೆ, ಆಫ್ ಕ್ಯಾಮ್ರಾ ಅಜಿತ್ ತುಂಬ ನಂತರ ಟಾಕೆಟಿವ್ ಅಲ್ಲ. ಅಂದರೆ ನಾನು ಮಾತಾಡ್ತಾ ಇರ್ತೀನಿ, ಬಟ್ ಅಜಿತ್ ಅಷ್ಟು ಟಾಕೆಟಿವ್ ಅಲ್ಲ. ಅಜಿತ್ ಶಾಂತವಾಗಿರ್ತಾರೆ. ಆದರೆ ಒಂದು ಸಲ ಕ್ಯಾಮ್ರಾ ಶುರು ಆದ ತಕ್ಷಣ ಎಲ್ಲಿಂದ ಎನರ್ಜಿ ತರ್ತಾರೇನೋ, ಸಿಕ್ಕಾಪಟ್ಟೆ ಎನರ್ಜಿ ಅಜಿತ್ ತರ್ತಾರೆ. ಶ್ರೀದೇವಿ ಬಗ್ಗೆ ನಾನು ಕೇಳಿದ್ದೆ. ಶ್ರೀದೇವಿ ಕ್ಯಾಮ್ರಾ ಬಂದಾದ ತಕ್ಷಣ ತುಂಬ ಏನು ನಟಿ ಆ ಥರ ಇರಲಿಲ್ಲ. ಆದರೆ ಕ್ಯಾಮ್ರಾ ಶುರು ಆದ ತಕ್ಷಣ ಅದ್ಭುತ ನಟಿಯಾಗಿ ಮಾರ್ಪಡ್ತಾ ಇದ್ರು. ಎರಡನೇ ಸ್ಟ್ರೆಂತ್ ನನಗನ್ಸುತ್ತೆ ನೋಡಿ, is knowledgeable, ಅವರ ಓದು ವಿಸ್ತಾರ ತುಂಬ ಜಾಸ್ತಿ ಇದೆ. ಆದರೆ ಅದರ ಜೊತೆ ಜೊತೆಗೆ ನನಗನ್ಸುತ್ತೆ ಹಾಜಿರ್ ಜವಾಬಿ ಅಂತಾರೆ ಹಿಂದಿಯಲ್ಲಿ. ಅಂದರೆ ಯಾರಾದರೂ ಮಾತಾಡಿದರೆ ಅದಕ್ಕೆ ತಕ್ಷಣ ಉತ್ತರ ಕೊಡ್ತಕ್ಕಂಥ ಅದೊಂದು ಜರ್ನಲಿಸಮಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಅತಿ ಹೆಚ್ಚು ಒಂದು ರೀತಿಯ ಟ್ಯಾಲೆಂಟ್ ಅಂತ ಅನಿಸುತ್ತೆ. ಅದು ಅಜಿತ್ ಅವ್ರಿಗೆ ಸಿಕ್ಕಾಪಟ್ಟೆ ಇದೆ. ನಮ್ಗೆ ಆ ಹಾಜಿರ್ ಜವಾಬಿಯ ಟ್ಯಾಲೆಂಟ್ ಇಲ್ಲ, but Ajit has that talent. ಇವತ್ತೇನೋ ಒಂದು ಹಿಂಗೆ ಇದ್ರೆ ತಕ್ಷಣ ಟಕ್ ಅಂತ ಒಂದು ಉತ್ತರ ಕೊಡ್ತಾರಲ್ಲ. ಮತ್ತು Ajit is a good human being. All the best Ajit, take care.
ನನಗೆ ನೀನು ಜರ್ನಲಿಸಮಲ್ಲಿ ಫ್ರೆಂಡ್ಸ್ ಯಾರು ಅಂತ ಹೇಳಿದ್ರೆ ನಾನು ಕಣ್ಣು ಮುಚ್ಕೊಂಡು ಹೇಳ್ತೇನೆ, it is Prashant Nath ಅಂತ.
ಹಾಂ, ಹೌದು.
ಅದೇ ಅವ್ರು ಹೇಳ್ತಾರಲ್ಲ, ಆನ್ ಕ್ಯಾಮ್ರಾ ಬೇರೆ ಆಫ್ ಕ್ಯಾಮ್ರಾ ಬೇರೆ, ಸತ್ಯ ಅದು.
<laughs>
ಮೊನ್ನೆ ಯಾವುದೋ ಫ್ರೆಂಡ್ ಬರ್ಡೇ ಪಾರ್ಟಿ ಇತ್ತು ಒಂದು, ಅಲ್ಲಿ ಕೂತ್ಕೊಂಡಾಗ ಅವ್ರ ಫಿಮೇಲ್ ಫ್ರೆಂಡ್ ಒಬ್ರು, ಅವ್ರು ಕರ್ನಾಟಕದವರಲ್ಲ ಅವರು, ಅವರು ಬಂದು everybody is speaking, why this person is not speaking, ಇವರೊಬ್ಬರು ಮಾತಾಡ್ತಿಲ್ವಲ್ಲ ಅಂತ.
ಹ್ಮ್ ಹಾಂ
ಅದಕ್ಕೆ ನಾನು ಹೇಳಿದೆ, I charge to speak ಅಂತ, ಚಾರ್ಜ್ ಮಾಡ್ತೀನಿ ಅಂತ.
ಸರ್, ಒಂದು ಚಿಕ್ಕ ಗೇಮ್ ಇದೆ ಸರ್. ನೀವು ಕನ್ನಡ ಭಾಷಾ ಸ್ಪಷ್ಟತೆ ಎಲ್ಲದರಲ್ಲೂ ತುಂಬ ಪರ್ಫೆಕ್ಟು, ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತೀರಾ, ಪದ ಬಳಕೆಗಳು ತುಂಬ ವಿಶೇಷವಾಗಿರುತ್ತೆ, ಸೃಜನಶೀಲತೆಯಿಂದನೂ ಕೂಡಿರುತ್ತೆ.
ಓಕೆ,
ನಿಮ್ಮ ಬಗ್ಗೆ ಜನ ತಿಳ್ಕೊಂಡಿರೋ ಒಂದು ಹತ್ತು ಸುಳ್ಳು ಅಥವಾ ನಿಮ್ಮ ಬಗ್ಗೆ ನೀವೇ ಒಂದು ಹತ್ತು ಸುಳ್ಳನ್ನ ಒಂದು ಇಂಗ್ಲೀಷ್ ಪದ ಯೂಸ್ ಮಾಡದೆ ಒಂದು ನಿಮಿಷ ಮಾತಾಡ್ಬೋದಾ?
ಹತ್ತು ಸುಳ್ಳ?
ಹಾಂ, ನಿಮ್ಮ ಬಗ್ಗೆ ಜನ ತಿಳ್ಕೊಂಡಿರೋದಿರ್ಬೋದು ಅಥವಾ ನೀವೇ ಸುಳ್ಳು ಹೇಳಿ ಹತ್ತು, ಒಂದು ಇಂಗ್ಲೀಷ್ ವರ್ಡ್ ಯೂಸ್ ಮಾಡಬಾರ್ದು.
ಓಕೆ, ತುಂಬ ಜನ ಅನ್ಕೊಂಡಿದ್ದಾರೆ ಏನೋ ಅಜಿತ್ ಹನುಮಕ್ಕನವರು ಒಬ್ಬ ಕೋಟ್ಯಾಧೀಶ ಅಂತ.
ಹ್ಞೂ
ಅದು ಸುಳ್ಳು. ನಾನೇನೋ ಅಂದರೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದಿ ನಗರ ಪ್ರದೇಶದಲ್ಲಿ ಬೆಳೆದವನು ಅನ್ನೋ ಥರ ಅಂದ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಶುದ್ಧ ಸುಳ್ಳು. ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು ನಾನು, ಮತ್ತು ಹಳ್ಳಿಯ ವಾತಾವರಣ, ಕೃಷಿ ಕುಟುಂಬದಲ್ಲಿ ಬೆಳೆದವನು.
ಹ್ಞೂ
ಅಜಿತ್ ಹನುಮಕ್ಕನವರಿಗೆ ಸ್ವತಃ ರಾಜಕೀಯಕ್ಕೆ ಬರುವ ವಿಪರೀತ ಆಸಕ್ತಿ ಇದೆ ಅಂತ ಬಹಳ ಜನ ಅಂದ್ಕೊಂಡಿದ್ದಾರೆ. ಆ ಥರದ ಏನು ಆಸಕ್ತಿ ಯಾವುದೂ ನನಗಿಲ್ಲ. ಮತ್ತು ಏನು ಅನ್ಕೊಂಡಿದ್ದಾರೆ ಅಂತ ನೀವು ಹೇಳಿದ್ರೆ ನಾನು ಹೇಳ್ಬೋದು ಅದು ಸರ್.
ಅಜಿತ್ ಹನುಮಕ್ಕನವರು ಬಿ ಜೆ ಪಿ ಪರ.
ಹಾಂ, ಅದು <laughs> ಶುದ್ಧ ಸುಳ್ಳು, ಶುದ್ಧ ಸುಳ್ಳು.
ಓಕೆ, ಓ ಸೊ
ನಾನು ನಾನು ರಾಜಕಾರಣಿಗಳ ಜೊತೆಗಿನ ಜಗಳವನ್ನು ನೋಡಿದರೆ ನಾನು ಬೇರೆ ಪಕ್ಷದವರಿಗಿಂತಲೂ ಬಿ ಜೆ ಪಿ ರಾಜಕಾರಣಿಗಳ ನನ್ನ ಜೊತೆ ಜಾಸ್ತಿ ಜಗಳ ಆಡಿದ್ದಾರೆ.
ಹಾಂ ಸೊ ಅಜಿತ್ ಹನುಮಕ್ಕನವರು ಹಿಂದೂವಾದಿ, ಅವರು ಮುಸ್ಲಿಂ ವಿರೋಧಿ ಅನ್ಕೊಂಡಿದ್ದಾರೆ.
ಹಿಂದೂವಾದಿ ಅದಕ್ಕೆ ಅದು ಅಂದರೆ ನೀವು ರ್ಯಾಪಿಡ್ ಫೈರಲ್ಲೆಲ್ಲ ಉತ್ತರ ಕೊಡೋಕ್ಕಾಗೋದಿಲ್ಲ ಅದಕ್ಕೆ.
ಹ್ಞೂ ಹ್ಞೂ
ವಾದ ಅನ್ನೋದಿಲ್ಲ ರೀ, ಆ ಥರದ್ದೇನು ಆ ವಾದಿ ಈ ವಾದಿ ಅನ್ನೋದಿಲ್ಲ.
ಹ್ಞೂ
ನಾನು ಎಲ್ಲವನ್ನೂ ವಿಮರ್ಶೆಯ ದೃಷ್ಟಿಯಿಂದ ನೋಡಬೇಕು ಮತ್ತು ನೋಡುವಂಥವನು ಮತ್ತು ನೋಡಬೇಕು ಅಂತ ವಾದ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ನೋಡಿದಾಗ ಹಿಂದೂ ವಾದ ಅನ್ನೋದೇನಿದೆಯಲ್ಲ ಅದು ರಿಯಾಲಿಟಿಗೆ ಹೆಚ್ಚು ಹತ್ತಿರ ಬರುತ್ತೆ
ಹ್ಞೂ ಹ್ಞೂ ಓಕೆ, ಅಂದರೆ ಬೇಸಿಕಲಿ ಮುಸ್ಲಿಂ ವಿರೋಧಿ ಅಲ್ಲ.
ಅಲ್ಲ.
ಹ್ಞೂ ಓಕೆ, ಸೊ ಇದಿಷ್ಟು ಸುಳ್ಳುಗಳು, ಇದಿಷ್ಟು ಅಂದರೆ ಒಂದು ಏನೋ ತಪ್ಪು ಪರಿಕಲ್ಪನೆ ಕೆಲವರಲ್ಲಿದೆ.
ನಂಗೆ ಪ್ರಶ್ನೆ ಇರೋದು ಮುಸ್ಲಿಮರ ಬಗ್ಗೆ ಏನೂ ಇಲ್ಲ, ಪ್ರಶ್ನೆ ಇರೋದು ಇಸ್ಲಾಂ ಬಗ್ಗೆ ಪ್ರಶ್ನೆ ಇದೆ.
ಹ್ಞೂ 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 ಓಕೆ, ತುಂಬ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡಿದ್ದಕ್ಕೆ ನಿಮಗೆ ಇರುವೆ ಇರುವೆ ಅವರಿಂದ ಒಂದು ಟೀ ಶರ್ಟ್ ಇದೆ.
ನನಗೆ ಇಸ್ಲಾಂ ಬಗ್ಗೆ ಪ್ರಶ್ನೆ ಇದೆ, ಅದನ್ನು ನಾನು ಕೇಳ್ತೀನಿ. ಇಂಗ್ಲೀಷಲ್ಲಿ ಬರೆದಿರೋ
ಇರುವೆ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅಲ್ಲಿ ಟೀ ಶರ್ಟ್ಸು ಮತ್ತು ಕೀ ಬಂಚ್ಗಳು ಎಲ್ಲ ಇದೆ.
ಓಕೆ ಓ
ನಮ್ಮ ನೋಡಿ ಸ್ವಾಮಿ ನಾವಿರೋದು ಹೀಗೆ.
<laughs>
ಆ್ಯಕ್ಚುಲಿ ನೀವು ನಿಮಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ನಾನು ಹೇಳಿದೆ ಅಜಿತ್ ಹನುಮಕ್ಕನವ್ರು ಬರ್ತಿದ್ದಾರೆ, ಅವ್ರು ಇರೋದೇ ಹಂಗೆ, ಅವ್ರಿಗೆ ಹಂಗೆ ಕೊಡಿ ಅಂತ.
ಹಾಂ, Thank you, ಚೆನ್ನಾಗಿದೆ.
ಇರುವೆ ಅಂತ ವೆಬ್ಸೈಟು, ಅದರಲ್ಲಿ ನಮ್ಮ ಕನ್ನಡ ಟೀ ಶರ್ಟ್ಗಳು, Kannada famous dialogues, key bunch ಮತ್ತು ಲ್ಯಾಪ್ಟಾಪ್ಗಳಿಗೆ ಸ್ಟಿಕ್ಕರ್ಸು, ನೀವು ಹಾಕೊಂಡಿರ್ತೀರ ನಿಮ್ಮ ಲ್ಯಾಪ್ಟಾಪ್ ಹಿಂದೆ ಸ್ಟಿಕ್ಕರ್ಸು, ಆ ಥರದ ಸ್ಟಿಕ್ಕರ್ಸ್ ಎಲ್ಲ ಸಿಗುತ್ತೆ ಅವ್ರ ಹತ್ರ.
ಓಕೆ, very good. ಹ್ಞೂ ಹಾಂ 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 ನೋಡ್ತೀನಿ, ವೆಬ್ಸೈಟ್ ನೋಡ್ತೀನಿ.
ಹಾಂ, thank you ಇರುವೆ Dot in, ಎಲ್ಲರೂ ವಿಸಿಟ್ ಮಾಡಿ.
Thank you.
ಎಣ್ಣೆ ಹೊಡಿತೀರಾ ಸರ್ ನೀವು?
ಹಂಗಂದ್ರೇನು?
ಅದೇ ಎಣ್ಣೆ ಇದೆ ಸರ್, ತಲೆಗೆಲ್ಲ ಎಣ್ಣೆ ಹಚ್ಕೊಳ್ಳೋದು, ಮೈಗೆ ಮಸಾಜ್ ಮಾಡಿ ಎಣ್ಣೆ ಹೊಡೆಯೋದು,
ಅದು ಅದೆಲ್ಲ
ಸಂಜೆ ಮೇಲೆ ತೊಗೊಳ್ಳೋ ಎಣ್ಣೆ, ಆ ಥರದ್ದೆಲ್ಲ ಅಭ್ಯಾಸ ಇದೆ.
ಅದಕ್ಕೆ ಕೇಳಿದ್ ನಾನು, ಹಂಗಂದ್ರೆ ಏನು ಅಂತ.
ಬಟ್ ನೀವು ಹೊಡಿತೀರೋ ಬಿಡ್ತೀರೋ ನಂಗೆ ಗೊತ್ತಿಲ್ಲ, ಬಟ್ ನಾನಂತೂ ಒಂದು ಎಣ್ಣೆ ಕೊಡ್ತೀನಿ, ಅದನ್ನು ಆರಾಮಾಗಿ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಲೀಗಲ್ ಆಗಿ ತೊಗೋಬೋದು.
ಲೀಗಲ್ ಆಗಿ.
ಹಾಂ, ಗಂಡ ಹೆಂಡತಿ ಮನೇಲಿ ಕೂತ್ಕೊಂಡು ತೊಗೊಳ್ಳೋ ಎಣ್ಣೆ ಎಸೆನ್ಷಿಯಲ್ ನೆಕ್ಟಾರ್ ಅವ್ರ ಕಡೆಯಿಂದ,
ಓಕೆ,
ವರ್ಜಿನ್ ಕೊಕೊನಟ್ ಆಯಿಲ್. ಇದು ಅಡುಗೆಗೂ ಬಳಸ್ಬೋದು, ತಲೆಗೆ ಹಚ್ಕೋಬೋದು, ಹಾಗೆ ಕುಡಿಬೋದು. ಗಂಡ ಹೆಂಡತಿ ಇಬ್ಬರೂ ಸೇರೋ ಹೊಡೆಯೋ ಲೀಗಲ್ ಆಗಿರೋ ಏಕೈಕ ಎಣ್ಣೆ.
ಹಾಂ,
ಈ ಎಣ್ಣೆ ಹೊಡೆದ್ರೆ ಪೊಲೀಸ್ ಹಿಡಿಯಲ್ಲ ಸರ್.
ನನಗೆ ಹವ್ಯಕ ಹುಡುಗಿನ ಮದುವೆ ಮಾಡ್ಕೊಳ್ಳೋ ತನಕ ಕೊಬ್ಬರಿ ಎಣ್ಣೆಲಿ ಅಡುಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹೌದಾ?
ಕೊಬ್ಬರಿ ಎಣ್ಣೆ ಬರೀ ತಲೆಗೆ ಹಚ್ಕೊಳ್ಳೋಕ್ಕೆ ಅಂತ ನನ್ನ ತಲೆಯಲ್ಲಿದ್ದದ್ದು.
ಹಾಂ ಹಾಂ ಹಾಂ
ಆಮೇಲೆ ಗೊತ್ತಾಯ್ತು ನನಗೂ ಕೊಬ್ಬರಿ ಎಣ್ಣೆಲಿ ಅಡುಗೆನೂ ಮಾಡ್ತಾರೆ ಅಂತ.
ಸರ್, ಇವಾಗ ನೀವು special hour news hour with Ajit ಅಂತ ಮಾಡ್ತೀರಾ. ನಮಗೆ ಕೆಲವೊಂದು ಪ್ರಶ್ನೆಗಳಿದೆ ನ್ಯೂಸ್ ಚಾನೆಲ್ಸು ಮತ್ತು ನ್ಯೂಸ್ ರೀಡರ್ಸ್ಗಳ ಬಗ್ಗೆ ಕೇಳಬೇಕು ಅಂತ. ನಾವು ಆ ಥರ ಸ್ಪೆಷಲ್ ಅವರ್ ವಿತ್ ಕೀರ್ತಿ ಅಂತ ಏನಾದ್ರು ಮಾಡ್ಬೋದಾ?
ಡೆಫಿನೆಟ್ಲಿ ಮಾಡ್ಬೋದು.
ನೇರವಾಗಿರೋ ಪ್ರಶ್ನೆಗಳನ್ನು ತೊಗೊಂತೀರಾ? ಓಕೆನಾ? ನ್ಯೂಸ್ ಚಾನೆಲ್ಗಳು ಕೋರ್ಟ್ ಆಗಿ ಕನ್ವರ್ಟ್ ಆಗಿದೆಯಾ? ನ್ಯೂಸ್ ಚಾನೆಲ್ಗಳಲ್ಲಿ ಕೆಲವೊಂದು ಸರಿ ಬರುತ್ತೆ, ಮರ ಬಿದ್ದು ದಲಿತ ಸಾವು. ಮರಕ್ಕೆ ಗೊತ್ತಿರುತ್ತಾ ದಲಿತನ ಮೇಲೆ ಬೀಳ್ತೀನ ಬ್ರಾಹ್ಮಣನ ಮೇಲೆ ಬೀಳ್ತೀನ ಅಂತ? ಸೊ ನಾಳೆ ಸಂಜೆ ಐದು ಗಂಟೆಗೆ ಸಚಿವನ ಕಾಮಕಾಂಡ ಬಯಲು ಅಂತ ಇವತ್ತು ಸಂಜೆನೆ ಪ್ರೋಮೋ ಬರುತ್ತೆ. ನಾಳೆ ಸಂಜೆವರೆಗೂ ಏನಾಗ್ತಾ ಇರುತ್ತೆ? ನೀವು ಯಾರಿಗೆ ಓಟ್ ಹಾಕಿದ್ರಿ ಸರ್ ಈ ಸಲ?
ರಹಸ್ಯ ಮತದಾನ.
ಮತ್ತೆ ಯಾಕೆ ಜನರ ಮುಂದೆ ಹೋಗಿ ಮೈಕ್ ಹಿಡಿತೀರಾ ಈ ಸಲ? ಯಾರಿಗೆ ಓಟ್ ಹಾಕ್ತೀರಾ? ನಿಮ್ಮೂರಲ್ಲಿ ಯಾರು ಗೆಲ್ತಾರೆ? ನೀವೆಷ್ಟು ದುಡ್ಡು ಮಾಡಿದ್ದೀರಾ ಸರ್?
ನಾನು ಒಬ್ಬ ಜರ್ನಲಿಸ್ಟು, ಆದ್ದರಿಂದ ನಾನು ಪಕ್ಷದ ಪರವಾಗಿರಬಾರ್ದು ಅಂತ ಒಳ್ಳೆ ಕೆಲಸನೂ ಕೆಟ್ಟ ಕೆಲಸ ಅಂತ ಹೇಳೋದಕ್ಕೆ ಹೋದರೆ ನೀವು ಜಸ್ಟಿಫಿಕೇಶನ್ ಕೊಡ್ತಿಲ್ಲ.
ಹಾಂ, ಯಾರೋ ಒಬ್ಳು ಹುಡುಗಿ ಏನೋ ತಪ್ಪು ಮಾಡಿರ್ತಾಳೆ, ಹುಡುಗ ಕರೆಕ್ಟ್ ಆಗಿರ್ತಾನೆ, ಹುಡುಗನ್ ತಪ್ಪಿರಲ್ಲ, ಹುಡುಗಿ ಮಾತ್ರ ಬ್ಲರ್ ಮಾಡಿರ್ತೀರ. ಯಾಕೆ ಗಂಡಸರಿಗೆ ಏನೋ ಇದಿಲ್ವಾ ಅಂತ?
ನಾನು ಯಾರ್ಯಾರು ಒಳ್ಳೆಯವರು ಅನ್ಕೊಂಡಿದ್ನೋ, ಯಾರ್ಯಾರು ಬ್ರೈಟ್ ಫ್ಯೂಚರ್ ಅನ್ಕೊಂಡಿದ್ನೋ, ಅವರೆಲ್ಲ ಏನೇನೋ ಆಗಿ ಹೋಗ್ಬಿಟ್ರು, ಎಲ್ಲ ಏನೇನೋ ಆಗಿ ಹೋಗ್ಬಿಟ್ರು.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.